ನಮಸ್ಕಾರ ರೀ ಸರ್.
ನಮಸ್ತೆ.
ರಾಜ್ಯೋತ್ಸವ ಬಗ್ಗೆ ಏನ್ ಅನ್ಸತೈತ್ರಿ ನಿಮ್ಗೆ?
ಮೊದಲನೇದಾಗಿ ನಮ್ಮ kannada ಮನಸ್ಸೊಳಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಪ್ರತಿ ವರ್ಷದಂತೆ 1 november ಈ ಬಾರಿ 2025 ಏನು ಈ ವರ್ಷದಲ್ಲಿ ವಿಶೇಷವಾಗಿ ಅದ್ದೂರಿಯಾಗಿ belagavi rajyostava ಆಚರಣೆ ಮಾಡ್ತಾ ಇದೀವಿ. ತಾವು ನೋಡ್ತಾ ಇರ್ಬೋದು, ಲಕ್ಷಾಂತರ ಜನ ಸೇರಿದಾರ, ಇನ್ನೂ ಜನ ಬರ್ತಾ ಇದಾರೆ ಹಾಗೂ ರೂಪಕ ವಾಹನಗಳು, ಮೆರವಣಿಗೆ ಪ್ರತಿಯೊಂದು ಬರ್ತಾ ಇದಾವ. ಅದಕ್ಕೆ ನಾವೆಲ್ಲ ವೇಟ್ ಮಾಡ್ತಾ ಇದೀವಿ. ಮತ್ತೆ ಎಲ್ಲ ನಮ್ಮ ಈಗ ಹುಬ್ಬಳ್ಳಿಯಿಂದ ನಮ್ಮ ಸುರೇಶನ್ ಅವರು ಕೂಡ ರಾಯಣ್ಣ ಸಂಘಟನೆಯ ರಾಜ್ಯಾಧ್ಯಕ್ಷರು, ಅವರು ಕೂಡ ಇವತ್ತು ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ಅವರು ಕೂಡ ಯಾಕಂದ್ರೆ kannada ಅಭಿಮಾನ, ಅವರ ಹೋರಾಟ ನಿರಂತರವಾಗಿ ಹಲವು ವರ್ಷಗಳು ಮಾಡ್ತಾ ಬಂದಿದ್ದಾರೆ. ಆದ್ರೆ ಇವತ್ತು ನಮ್ಮ ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತು ನಮ್ಮ ಹುಬ್ಬಳ್ಳಿಯಿಂದ ನಮ್ಮ ಸ್ವತಃ ನಮ್ಮ ರಾಯಣ್ಣ ರೂಪದಲ್ಲಿ ನಮ್ಮ ಸುರೇಶನ್ ಅವರು ಕೂಡ ಇವತ್ತು ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ಹಾಗೂ ನಮ್ಮ ಏನು belagaviಯಲ್ಲಿ ಇರುವಂತ ಎಲ್ಲ ನಮ್ಮ ಸಂಘಟನೆ, kannada ಸಂಘಟನೆ ಮುಖಂಡರು, ಮತ್ತೆ ನಮ್ಮ ಹುಬ್ಬಳ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಎಲ್ಲ ಮುಖಂಡರ ಜೊತೆ ಇವತ್ತು ನಮ್ಮ ಚೆನ್ನಮ್ಮ ವೃತ್ತದಲ್ಲಿ ಏನು ರಾಣಿ ಚೆನ್ನಮ್ಮ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಎಲ್ಲಾ ವೇದಿಕೆಗಳಿಗೆ ಭೇಟಿ ಮಾಡಿ ರಾಜ್ಯೋತ್ಸವದ ಒಂದು ಏನು ಒಂದು ರೌಂಡ್ ಹಾಕಿ ನಾವು ಎಲ್ಲಾ ವೀಕ್ಷಣೆ ಮಾಡೋಕೆ ಇವತ್ತು ತಯಾರು ಮಾಡ್ತಾ ಇದ್ವಿ. ಆದ್ರೆ ಅದ್ದೂರಿಯಾಗಿ ರಾಜ್ಯೋತ್ಸವ ಅಂದ್ರೆ ಹೊರಗಿನ ರಾಜ್ಯಕ್ಕೂ ಕೂಡ ರಾಜ್ಯೋತ್ಸವ ಅಂದ್ರೆ ಏನು ಅನ್ನೋದಕ್ಕೆ ಇದೊಂದು ಮುಖ್ಯ ಉದಾಹರಣೆ. ಮತ್ತೆ ಇನ್ನು ಬರುವಂತ ದಿನಗಳಲ್ಲಿ ಹೊರ ರಾಜ್ಯದಿಂದ ಎಲ್ಲ ಜನ ರಾಜ್ಯೋತ್ಸವ ನೋಡ್ಲಿಕ್ಕೆ ಬಂದೇ ಬರ್ತಾರೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಧನ್ಯವಾದ ರೀ ಸರ್. ನಿಮಗೂ kannada ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಎರಡು ಅನಿಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ.
Thank you, thank you.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.